ವೈದ್ಯಕೀಯ ಕಾಲೇಜುಗಳ ಮಾಲೀಕರಿದ್ರೆ ಮಾತ್ರ ಉಳ್ಳಾಲವಲ್ಲ, ಆದರೆ ಸ್ಥಳೀಯ ಶಾಸಕರು, ಆಟೋ ರಿಕ್ಷಾ ಚಾಲಕರು, ಕೊರಗ, ದಲಿತ ಸಮುದಾಯ, ಆಟೋ ಬಸ್ ಚಾಲಕರು, ಕಾರ್ಮಿಕರ ಪ್ರತಿನಿಧಿಗಳನ್ನ ಕಡೆಗಣಿಸಿ ಕೇವಲ ವೈದ್ಯಕೀಯ ಆಸ್ಪತ್ರೆಯ ದನಿಗಳನ್ನ ಕೂರಿಸಿ ನಡೆಸುವ ಸಭೆಗಳಿಂದಾಗಿ ಜನಸಾಮಾನ್ಯರ ಅಭಿವೃದ್ಧಿಯಾಗದೆ ಭೂಮಾಲೀಕರು ಹೆಚ್ಚಾಗ್ತಿದ್ದಾರೆ. ಉಳ್ಳಾಲದಲ್ಲಿ ಉದ್ಯೋಗ ಸೃಷ್ಟಿಗೆ ಶಾಸಕರು ಕೈಗೊಂಡ ಕ್ರಮವಾದರೂ ಏನು ಎಂದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಯ ಪ್ರಶ್ನಿಸಿದರು. ಉಳ್ಳಾಲ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಾಗೂ ವಿವಿಧ ಜನ ವಿಭಾಗಗಳ ಹಲವಾರು ಪ್ರಶ್ನೆಗಳನ್ನು ಮುಂದಿಟ್ಟುಕೊಂಡು ಸಿಪಿಐಎಂ ವತಿಯಿಂದ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಮಂಗಳವಾರ ದೇರಳಕಟ್ಟೆ ಜಂಕ್ಷನ್ ನಲ್ಲಿ ನಡೆದ ಹಕ್ಕೊತ್ತಾಯ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯದಲ್ಲಿ ವೈದ್ಯಕೀಯ ನೀತಿಯೇ ಇಲ್ಲದ ಕಾರಣ ಕೇರಳದಿಂದ ಇಲ್ಲಿಗೆ ಬಂದು ವೈದ್ಯಕೀಯ ಕಾಲೇಜ್ ಮಾಡಿ ಹೊರ ರಾಜ್ಯದವರಿಗೆ ಶಿಕ್ಷಣವನ್ನ ನೀಡಲಾಗ್ತಿದೆ. ವೈದ್ಯಕೀಯ ಆಸ್ಪತ್ರೆಗೆ ಕೋಟ್ಯಾಂತರ ರೂಪಾಯಿ ಸುರಿದು ಕಲಿಯಲು ಬರುವಂತಹ ವಿದ್ಯಾರ್ಥಿಗಳಿಗೆ ರೋಗಿಗಳು ಬೇಕು. ಆ ಕಾರಣದಿಂದ ಹೊರ ರಾಜ್ಯ ಜಿಲ್ಲೆಗಳಿಂದ ಬಸ್ಗಳಲ್ಲಿ ರೋಗಿಗಳನ್ನ ಕರೆತರಲಾಗ್ತಿದೆಯೇ ಹೊರತು ಜನಸಾಮಾನ್ಯರ ಆರೋಗ್ಯ ಕಾಳಜಿಯಿಂದ ಅಲ್ಲ. ಬಹಳ ಕಾಳಜಿಯಿಂದ ಉಳ್ಳಾಲ ತಾಲೂಕು ಮಾಡಿದ ಶಾಸಕರು ಅಗತ್ಯ ವ್ಯವಸ್ಥೆ ಕಲ್ಪಿಸದ ಕಾರಣ ಕೇವಲ ಶೃಂಗಾರಕ್ಕೆ ಸೀಮಿತವಾಗಿದೆ. ಹಿಂದೆ ಮಂಗಳೂರಿನಲ್ಲಿ ಅಧಿಕಾರಿಗಳು ಸಿಗ್ತಿದ್ರು, ಆದ್ರೆ ಈಗ ಉಳ್ಳಾಲದಲ್ಲಿ ಅಧಿಕಾರಿಗಳೇ ಸಿಗ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಿಪಿಐಎಂ ಮುಖಂಡರಾದ ಕೃಷ್ಣಪ್ಪ ಸಾಲಿಯಾನ್, ಸುಕುಮಾರ್ ರಾವು, ಮುಡಿಪು ವಲಯ ಸಮಿತಿ ಕಾರ್ಯದರ್ಶಿ ರಫೀಕ್ ಹರೇಕಳ, ಡಿವೈಎಫ್ಐ ನಿತಿನ್ ಕುತ್ತಾರ್, ಕಾರ್ಯದರ್ಶಿ ರಿಜ್ವಾನ್ ಹರೇಕಳ, ಕೃಷಿ ಭೂಮಿ ಸಂರಕ್ಷಣಾ ಸಮಿತಿ ಇಬ್ರಾಹಿಂ ಮದಕ, ನಾಗರಿಕ ಹೋಲಿ ಕಾಲ್ ರಾಯ್ಡ್ರೆಸ್ ರಾಟಾ ಸಮಿತಿ, ಆಟೋ ರಿಕ್ಷಾ ಚಾಲಕರ ಸಂಘದ ಮುಷ್ತಾಕ್ ಹಾಲಿ, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಶೆನೈ, ಇನ್ನು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಆದ್ರೆ ನಾವು ಆಗ್ರಹಿಸ್ತೀವಿ, ಕೇಳಬೇಕು. ಈ ರೀತಿ ನಮ್ಮ ಖನಿಜ ಯುಕ್ತ ಮಣ್ಣನ್ನ ಬಳ್ಳಾರಿ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆಯನ್ನು ಮೀರಿಸುವ ರೀತಿಯಲ್ಲಿ ಉಳ್ಳಾಲದ ಮಡಿಪು ಭಾಗದಲ್ಲಿ, ಕನ್ಯಾನ ಭಾಗದಲ್ಲಿ, ಬೇರೆ ಬೇರೆ ಭಾಗದಲ್ಲಿ ಇವತ್ತು ಅಕ್ರಮ ಕೆಂಪು ಮಣ್ಣಿನ ದಂಧೆ ಮಾಫಿಯಾ ರೀತಿಯಲ್ಲಿ ನಡೀತಾ ಇದೆ. ಅದರ ವಿರುದ್ಧ ಧ್ವನಿ ಎತ್ತಿದ್ರೆ ಜೀವ ಭಯ ಬರ್ತಾ ಇದೆ, ಜೀವ ಬೆದರಿಕೆ ಬರ್ತಾ ಇದೆ. ಇದಾ ನಮ್ಮ ಕನಸಿನ ಉಳ್ಳಾಲ? ಇದಾ ರಾಣಿ ಅಬ್ಬಕ್ಕನ ಉಳ್ಳಾಲ? ಇದಾ ಸೈಯದ್ ಮದನಿಯವರ ಉಳ್ಳಾಲ? ಇದನ್ನು ಇವತ್ತು ನಾವು ಪ್ರಶ್ನೆಯನ್ನ ಮಾಡಬೇಕಾಗಿದೆ. ಅಭಿವೃದ್ಧಿ ಅಂದ್ರೆ ಜನಸಾಮಾನ್ಯರ ಅಭಿವೃದ್ಧಿ. ಇವತ್ತು ಜನಸಾಮಾನ್ಯರಿಗೆ ಶಿಕ್ಷಣ ಸಿಗ್ಬೇಕು. ನಿಮ್ಮ ಮನೆಯ ಮಕ್ಕಳಿಗೆ ಕಾಲೇಜ್ ಎಲ್ಲಿದೆ? ನಿಮ್ಮ ಮನೆಯ ಮಕ್ಕಳಿಗೆ ಇಲ್ಲಿ ಇಷ್ಟು ಮೆಡಿಕಲ್ ಕಾಲೇಜ್ ಇದೆಯಲ್ಲ, ನಿಮಗೂ ಕೂಡ ಮಕ್ಕಳು ಒಳ್ಳೆ ಶಿಕ್ಷೆ, ಬುದ್ಧಿವಂತರು ಇರ್ಬೋದು, 80-85% ಮಾರ್ಕ್ ಎಲ್ಲ ತೆಗಿಬಹುದು. ಆದ್ರೆ ಇಲ್ಲಿ ಮೆಡಿಕಲ್ ಕಾಲೇಜಿನಲ್ಲಿ ನಿಮ್ಮ ಮಕ್ಕಳಿಗೆ ಪ್ರವೇಶ ಇದೆಯಾ? ಇಂಜಿನಿಯರಿಂಗ್ ಕಾಲೇಜಲ್ಲಿ ನಿಮ್ಮ ಮಕ್ಕಳಿಗೆ ಪ್ರವೇಶ ಇದೆಯಾ? ಇಲ್ವಲ್ಲ. ನಿಮ್ಮ ಮಗನನ್ನು ಇಂಜಿನಿಯರ್ ಮಾಡಬೇಕು ಅಂತ ಮನಸ್ಸಿದ್ರು ನಿಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡಬೇಕು ಅಂತ ನಿಮ್ಗೆ ಆಸೆ ಇದ್ರು ನಿಮ್ಮ ಮಕ್ಕಳನ್ನ ಡಾಕ್ಟರ್ ಮಾಡ್ಲಿಕ್ಕೆ ಆಗಲ್ಲ. ನಿಮ್ಮ ಮಕ್ಕಳನ್ನ ಡೆಂಟಿಸ್ಟ್ ಇನ್ನೊಂದು ಮತ್ತೊಂದು ಮಾಡಬೇಕು ಅಂತ ಆಸೆ ಆಕಾಂಕ್ಷೆಗಳಿದ್ರೆ, ಅಷ್ಟು ಬುದ್ಧಿವಂತರಿದ್ರು ಕೂಡ ನಿಮ್ಮ ಮಕ್ಕಳಿಗೆ ಆ ಶಿಕ್ಷಣ ಸಿಗಲ್ಲ. ನಿಮ್ಮ ಮಕ್ಕಳು ಏನೋ ಸಿಕ್ಕಿದ ಶಿಕ್ಷಣವನ್ನ ಪಡ್ಕೊಂಡು ಆ ಉಪಯೋಗಕ್ಕೆ ಬಾರದಂತ ಡಿಗ್ರಿ ಸರ್ಟಿಫಿಕೇಟ್ ಇಟ್ಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿಯ ರೂಮ್ ಬಾಯ್ ಆಗಬೇಕು, ಅದು ಅಂಗಡಿಗಳಲ್ಲಿ ಸೇಲ್ಸ್ ಮ್ಯಾನ್ ಆಗಬೇಕು, ಅಥವಾ ಸೌದಿ ಅರೇಬಿಯಾಕ್ಕೆ ಹೋಗ್ಬೇಕು, ಅಲ್ಲಿ ಆಡು ಸಾಕಬೇಕು, ಅಥವಾ ಖರ್ಜೂರ ತೋಟದಲ್ಲಿ ಕೆಲಸ ಮಾಡಬೇಕು.
2 ದಶಕ 3 ದಶಕ ಗಲ್ಫಲ್ಲಿ ದುಡಿದು ಕೊನೆಗೆ ಕೈ ಸೋತಾಗ ಕೈ ಕಾಲು ಬರಿ ಕೈಯಲ್ಲಿ ವಾಪಸ್ ಬಂದು ಇಲ್ಲಿ ರಸ್ತೆ ಬದಿಯಲ್ಲಿ ಮೀನು ಮಾರಾಟ ಮಾಡಬೇಕು ಅಥವಾ ಆಟೋ ರಿಕ್ಷಾ ಓಡಿಸಬೇಕು. ಅದಲ್ವ ನಿಮ್ಮ ಬದುಕು? ಎಲ್ಲಿದ್ದಾರೆ ನಿಮ್ಮ ಜನಪ್ರತಿನಿಧಿಗಳು? ನಿಮ್ಮ ಕಷ್ಟಗಳನ್ನೆಲ್ಲಿ ಎಷ್ಟು ನೋಡಿದ್ದಾರೆ? ಉಳ್ಳಾಲದ ಶಾಸಕರು ಸೇರ್ಕೊಂಡು ನಮ್ಮ ಜಿಲ್ಲೆಯ ಶಾಸಕರುಗಳು ಪದೇ ಪದೇ ಗಲ್ಫ್ ರಾಷ್ಟ್ರಕ್ಕೆ ಹೋಗ್ತಾರೆ. ಯಾಕಷ್ಟು ಸಲ ಹೋಗ್ತಾರೆ ನನ್ಗೆ ಗೊತ್ತಿಲ್ಲ, ಏನು ಕಾಳಜಿ ಇದೆಯೋ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೋದ್ರೆ ಅಲ್ಲಿರುವಂತ ಮಂಗಳೂರಿನ ದೊಡ್ಡ ದೊಡ್ಡ ಶ್ರೀಮಂತ ದಣಿಗಳ ಜೊತೆ ಮೀಟಿಂಗ್ ಮಾಡಿರುವಂತದ್ದು ಫೋಟೋಗಳು ಬರ್ತದೆ. ಆದ್ರೆ ಅಲ್ಲಿ ಹೋಗಿ ಕೂಲಿಕಾರರಾಗಿ ಕಡಿಮೆ ದುಡ್ಡಿಗೆ ದುಡಿತಾ ಇರುವಂತ, ಮೆನ್ ಪವರ್ಗಳಲ್ಲಿ ದುಡಿತಾ ಇರುವಂತ ನಿಮ್ಮದೇ ಕ್ಷೇತ್ರದ ಯುವಜನರ ಕಷ್ಟಗಳನ್ನು ಯಾವತ್ತಾದ್ರೂ ಆಲಿಸಿದ್ದೀರಾ? ಅವರು ಅಲ್ಲಿ ತಮ್ಮ ಯೌವನವನ್ನು ಪೂರ್ತಿ ಅಲ್ಲೇ ಬರ್ನ್ ಮಾಡಿಕೊಂಡು ಅಲ್ಲಿಂದ ಸಂಪತ್ತನ್ನು ಸಂಗ್ರಹಿಸಿ ಊರಿಗೆ ಕಳಿಸಿ ಮನೆಯವರ ಅಕೌಂಟಿಗೆ ಹಾಕಿ ಒಂದು ಕಡೆ ನಮ್ಮ ವಿದೇಶಿ ವಿನಿಮಯವನ್ನು ಕೂಡ ಹೆಚ್ಚಿಸಿದ್ದಾರೆ, ಮತ್ತಿಲ್ಲಿರುವಂತಹ ಮಳಿಗೆಗಳಿಗೆ, ಮಾಲ್ಗಳಿಗೆ ವ್ಯಾಪಾರವನ್ನು ಅವರೇ ಮಾಡಿಸಿದ್ದಾರೆ. ಆದ್ರೆ ನಾಳೆ ಅವರು ದುಡಿದು ತಮ್ಮ ಯೌವನವನ್ನು ಪೂರ್ತಿ ನಾಶ ಮಾಡಿಕೊಂಡು ತಮ್ಮ ಕುಟುಂಬದ ಜೊತೆ ತಮ್ಮ ಬದುಕನ್ನ ಹೆಂಡತಿ ಮಕ್ಕಳ ಜೊತೆ ಕೂಡ ಹೆಚ್ಚಿನವರಿಗೆ ಕಲೀಲಿಕ್ಕಾಗದೆ ಕೈ ಸೋತು ಬಂದಾಗ ಅವರಿಗಾಗಿ ಏನ್ ಕೊಟ್ಟಿದ್ದೀರಿ ನೀವು? ಕೇರಳ ಮಾದರಿಯಲ್ಲಿ ಯಾವ್ದಾದ್ರು ನಿಮ್ಮಲ್ಲಿ ಯೋಜನೆಗಳಿದೆಯಾ? ಪುನರ್ವಸತಿ ಯೋಜನೆಗಳಿದೆಯಾ? ಇಲ್ಲ. ಕೈ ಕಾಲಲ್ಲಿ ಸ್ವಲ್ಪ ಬಲ ಇದ್ರೆ ಮೀನು ಮಾರಿ ಬದುಕಬೇಕು, ಪೈಂಟಿಂಗ್ ಕೆಲಸಕ್ಕೂ ಹೋಗ್ಬೇಕು, ಆಟೋ ರಿಕ್ಷಾ ಓಡಿಸ್ಬೇಕು. ಇಲ್ಲ ಅಂತ ಆದ್ರೆ ಏನಿಲ್ಲ, ನೀವು ಮೂಲೆಗೆ ಬಿದ್ದು ಸ್ಕ್ರಾಪ್ ಆಗಿ ಸಾಯ್ಬೇಕು ಅಲ್ವಾ?
ಇವತ್ತು ನಾವು ಅಭಿವೃದ್ಧಿಯ ಕುರಿತು ಮಾತಾಡಬೇಕಾಗಿದೆ. ಅಭಿವೃದ್ಧಿ ಅಂದ್ರೆ ಮೆಡಿಕಲ್ ಕಾಲೇಜಿನ ದನಿಗಳ ಅಭಿವೃದ್ಧಿ ಅಲ್ಲ, ಅಭಿವೃದ್ಧಿ ಅಂದ್ರೆ ರಿಯಲ್ ಎಸ್ಟೇಟ್ ದಂಧೆಕೋರರ ಭಯದಿಂದ ಬದುಕ್ತಾ.